ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದೇ ವಿಡಿಯೋದಲ್ಲಿ ಕಾಂತರಾಜ್ ಎಂಬತಕ್ಕಂಥವ್ರು ಮತ್ತೊಂದು ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಸ್ಥಿತಪ್ರಜ್ಞೆಗಾಗಿ ಮತ್ತು ಚಿತ್ತಶುದ್ಧಿಗಾಗಿ ನಮ್ಮ ಪೂರ್ವಜರು ಅರುಹಿದ ಸೂತ್ರಗಳು ಏನು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ಇಲ್ಲಿ ಗಮನಿಸತಕ್ಕಂಥ ಅಂಶ, ನಮ್ಮ ಪೂರ್ವಜರು ಹೇಳಿರ್ತಕ್ಕಂಥದ್ದು ಋಷಿಮುನಿಗಳು, ತಪಸ್ವಿಗಳು, ಸಿದ್ಧಪುರುಷರು. ಹಾಗೆಯೇ ಸಿದ್ಧಪುರುಷಗಳಲ್ಲಿ ದೈವಿಕ ಅಂಶ, ದಿವ್ಯ ಶಕ್ತಿಯಿಂದ ಕೂಡಿರ್ತಕ್ಕಂಥವ್ರು. ಜೀವ ಸಂಕುಲಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ, ಅದರಲ್ಲಿ ವಿಶೇಷವಾಗಿ ಜೀವ ಎಂದೂ ಕೂಡ ಹಾಳಾಗದಂತೆ ಸ್ಥಿತಪ್ರಜ್ಞೆಯನ್ನ ಪಡಿತಕ್ಕಂಥದ್ದು ಹೇಗೆ ಮತ್ತು ಚಿತ್ತವನ್ನ ಶುದ್ಧಿಯಾಗಿ ಇಟ್ಕೊಳ್ತಕ್ಕಂಥದ್ದು ಹೇಗೆ, ಇದಕ್ಕೆ ಸರಳವಾದಂಥ ಮಾರ್ಗಗಳ ಮೂಲಕ ಹೇಳಿ ನಂತರದಲ್ಲಿ ಅವರ ವಿಚಾರವನ್ನು ತಿಳಿಸ್ತಾರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಜೊತೆಗೆ ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಕೂಡ ಮಾಡಿಸ್ಬೋದು. ಅನುಕೂಲಕ್ಕಾಗಿ, ಸಮಸ್ಯೆ ನಿವಾರಣೆಗೆ ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಸಿಗುತ್ತೆ, ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಸಿಗುತ್ತೆ, ಹಾಗೆ ಎರಡತಿಗೆ ಆಯಿಲ್ ಕೂಡ ಸಿಗುತ್ತೆ. ಅದು ಆತ್ಮದ ಸಮಸ್ಯೆ ನಿವಾರಣೆಗೆ ಮತ್ತು ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಈ ಒಂದು ಪೌಡರ್ ಮತ್ತು ಆಯಿಲು ದೇಹಕ್ಕೆ ಹಚ್ಚೋದು, ದೇಹಕ್ಕೆ ಬಳಸ್ಬೋದು. ಇದರ ಹೆಚ್ಚಿನ ಮಾಹಿತಿ ಆ ಹಳೆ ವಿಡಿಯೋಗಳ ಎಂಡಿಂಗಲ್ಲಿ ನೋಡಿ ಅಥವಾ ಪ್ರಥಮದಲ್ಲಿ ನೋಡಿ ಸಿಗುತ್ತೆ. ಜೊತೆಗೆ ನಿಮಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ, ಅದನ್ನು ವೀಕ್ಷಿಸಿ. ಜೊತೆ ಕಾನೂನಾತ್ಮಕ ಸಮಸ್ಯೆ ಇದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು, ನೇರ ಭೇಟಿಗೆ ಅವಕಾಶ ಇರುತ್ತೆ. ಈಗ ವಿಡಿಯೋದ ವಿಚಾರ ಬರೋಣ. ಮನುಷ್ಯನ ಜೀವಾಳ ಉಳಿಬೇಕಂದ್ರೆ, ಜೀವದ ಅಂತರಾಳ ನಿರಂತರವಾಗಿರ್ಬೇಕಂದ್ರೆ ಚಿತ್ತಶುದ್ಧಿ ಮತ್ತು ಸ್ಥಿತಪ್ರಜ್ಞನಾಗಿರ್ತಕ್ಕಂಥದ್ದು ಬೇಕು. ಇದು ಯಾವಾಗ ಸಾಧಿಸಲು ಸಾಧ್ಯ ಆಗತ್ತೆ ಅಂದ್ರೆ ಮನುಷ್ಯ ಜೈವಿಕ ಆಚರಣೆಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗೋದಿಲ್ಲ. ಜೈವಿಕ ಆಚರಣೆಗಳಿಗೆ ನಾವು ಭೌತಿಕ ಜೀವನ ಅಂತ ಕರಿತೇವೆ, ಅಂದ್ರೆ ಅದು ಜೀವದ ಆಚರಣೆ. ಈ ಭೌತಿಕ ಜೀವನದಲ್ಲಿ ಇಷ್ಟಾರ್ಥಗಳು ಊಟ, ತಿಂಡಿ, ಆಹಾರ, ನಿದ್ದೆ, ಮನೆ, ಮದುವೆ, ಸಂಸಾರ, ವ್ಯವಹಾರ, ತಿರುಗಾಟ, ಪ್ರವಾಸ, ಕಾರ್ಯ, ಏನಾದರೂ ನಿರ್ಮಾಣ, ಕಂಡುಹಿಡಿಯೋದು, ಇಂಥ ವಿಷಯಗಳೆಲ್ಲ ನಾವು ಜಗತ್ತಲ್ಲಿ ನೋಡ್ತೇವೆ ಅಲ್ವಾ. ಮನುಕುಲಕ್ಕೆ ಸಂಬಂಧಪಟ್ಟಂಥ ಆಚರಣೆಗಳು, ವ್ಯವಹಾರ ಇತ್ಯಾದಿ. ಇದು ಭೌತಿಕ ಜೀವನದ ಆಚರಣೆ. ಈ ಸಂದರ್ಭದಲ್ಲಿ ಸ್ಥಿತಪ್ರಜ್ಞನಾಗಿ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಯಾಕೆ ಸ್ಥಿತಪ್ರಜ್ಞನಾಗಿ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ, ಭೌತಿಕ ಜೀವನದಲ್ಲಿ ಸ್ಥಿತಪ್ರಜ್ಞನಾದರೆ ಯಾವುದೇ ಇಷ್ಟಾರ್ಥಗಳ ಆಚರಣೆ ಆಗೋದೇ ಇಲ್ಲ. ಸ್ಥಿತಪ್ರಜ್ಞನಾಗಿದ್ದಂಥ ಪಕ್ಷದಲ್ಲಿ ಆ ಜೀವ ಸ್ವಯಂ ತನ್ನನ್ನು ನೋಡ್ಕೊಬಿಡುತ್ತೆ. ಜೀವ ಬ್ರಹ್ಮನನ್ನ ಪತ್ತೆ ಮಾಡ್ಬಿಡುತ್ತೆ, ಜೀವ ತನ್ನನ್ನು ಪತ್ತೆ ಮಾಡ್ಬಿಡುತ್ತೆ, ಆತ್ಮನ ಪತ್ತೆ ಪತ್ತೆ ಮಾಡ್ಬಿಡುತ್ತೆ. ಯಾವಾಗ ತನ್ನನ್ನು ಪತ್ತೆ ಮಾಡ್ಕೊಳ್ಳುತ್ತೆ, ಈ ಜೈವಿಕ ಬದುಕು, ಈ ಭೌತಿಕ ಜೀವನ ಇದೆಲ್ಲ ನಶ್ವರ, ಇದರಲ್ಲಿ ಅರ್ಥ ಇಲ್ಲ. ಸಿದ್ಧಾರ್ಥನ ಗೊತ್ತಾಗ್ಬಿಡುತ್ತಲ್ವಾ, ಲೋಕ ಸಂಚಾರ ಮಾಡೋಕ್ ಹೋದಾಗ ಅಲ್ವಾ, ಅರಮನೆಯಿಂದ ಹೊರಗಡೆ ಬಂದು ಜನ ನೋಡಕ್ ಹೋದಾಗ ಸಾವಾದಾಗ ಪತ್ತೆ ಮಾಡೋದು, ಓ ಮನುಷ್ಯ ಗ್ಯಾರಂಟಿ ಇಲ್ಲ, ಇಲ್ಲ ಸತ್ತೋಗ್ಬಿಡ್ತಾರೆ, ಇದೆಲ್ಲ ತಾತ್ಕಾಲಿಕ ಜೀವನ ಅಂತ ಗೊತ್ತಾಗ್ಬಿಡುತ್ತಲ್ವಾ. ಹಾಗೆ ಯಾರು ಸ್ಥಿತಪ್ರಜ್ಞನಾಗಿರ್ತಾರೆ ಅವರು ಈ ಭೌತಿಕ ಲೋಕದಲ್ಲಿ ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಇಡೀ ಕುಟುಂಬದಲ್ಲಿ ಸ್ಥಿತಪ್ರಜ್ಞರು ಯಾರು ಅಲ್ಲ ಅಂತ ತಿಳಿಬೇಕು ಅಂದ್ರೆ ಅವರನ್ನು ಒಂದು ಸಾಲಲ್ಲಿ ನೀವು ನೋಡ್ಬೇಕಂದ್ರೆ ಕೋಟಿ ಕೋಟಿ ಜನ ಸಿಗ್ತಾರೆ. ಯಾರು ದೇಹವನ್ನ ಯಂತ್ರವನ್ನಾಗಿ ಮಾಡಿಕೊಂಡು ಜೀವನದ ಕಾರ್ಯಾವಳಿಗಳು, ವಿದ್ಯಾಭ್ಯಾಸ ಆಗಿರ್ಬೋದು, ವೃತ್ತಿ ಆಗಿರ್ಬೋದು, ಚಟುವಟಿಕೆ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಅಧಿಕಾರ ಆಗಿರ್ಬೋದು, ಯಾವುದರಲ್ಲಿ ರನ್ನಿಂಗ್ ರೇಸಲ್ಲಿದ್ದಾರೆ. ಕುದುರೆಗಳ ಸಮಾನ ಮನಸ್ಸು, ಕುದುರೆಗಳ ಸಮಾನ ಓಟ ಮತ್ತು ಕಾರ್ಯವೂ ಕೂಡ ಅಷ್ಟೇ ಸ್ಪೀಡು. ಇವರು ಸ್ಥಿತಪ್ರಜ್ಞರಿಲ್ಲ. ಇದು ಭೌತಿಕ ಜೀವನ. ಈಗ ನೀವು ನಮ್ಮ ಭೂಮಂಡಲದಲ್ಲಿ ಇರ್ತಕ್ಕಂಥ ಕೋಟಿ ಜನಗಳಲ್ಲಿ ಎಷ್ಟು ಜನರು ಸ್ಥಿತಪ್ರಜ್ಞರಿಲ್ಲ ಎಂಬುದನ್ನು ನೀವು ತಿಳಿಬೋದು, ಲೆಕ್ಕನೇ ತಗೋಬೋದು ಬೇಕಾದ್ರೆ. ಸ್ಥಿತಪ್ರಜ್ಞರಿದ್ದರೆ ಅವರು ಇದು ಯಾವುದೇ ಜಗತ್ತಿನ ಯಾವುದೇ ಕಾಂಪಿಟಿಷನ್ಗೆ ಹೋಗೋದಿಲ್ಲ. ಕಾಂಪಿಟಿಷನ್ ತನ್ನ ಜೊತೆ ತಾನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ? ಯಾರು ಹೋಗ್ತಾರೆ ಅಂತ ಮೂರ್ಖ? ಅಂತ ಮೂರ್ಖರು ಯಾರಿದ್ದಾರೆ ತನ್ನ ಜೊತೆ ತಾನು ಪೈಪೋಟಿ ಮಾಡೋರು? ಸ್ಥಿತಪ್ರಜ್ಞರಿದ್ದರೆ ಎಲ್ಲ ದೇಹದಲ್ಲೂ ತನ್ನನ್ನೇ ಕಾಣ್ತಾರೆ. ಯಾರ ಜೀವ ಸ್ಥಿತಪ್ರಜ್ಞ ಇರುತ್ತೆ ಆ ಜೀವ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಮನುಕುಲದಲ್ಲಿ, ಪ್ರಾಣಿಕುಲದಲ್ಲಿ, ಪಕ್ಷಿಕುಲದಲ್ಲಿ ಯಾವುದು ಜೀವಿತ ಅದರಲ್ಲೆಲ್ಲ ತನ್ನನ್ನೇ ನೋಡ್ತಾರೆ. ಅವ್ರು ಯಾರ ಜೊತೆ ಆಚರಣೆ ಮಾಡ್ಲಿಕ್ಕಾಗತ್ತೆ? ಅದಕ್ಕೆ ನೋಡಿ ಎಲ್ಲ ಸನ್ಯಾಸಿಯಾಗಿ ಹೋಗ್ತಾರೆ, ಸಂಸಾರವನ್ನು ಮಾಡೋದಿಲ್ಲ ಕೆಲವರು, ಸನ್ಯಾಸಿಯಾಗಿ ಹೋಗ್ಬಿಡ್ತಾರೆ, ವ್ಯವಹಾರ ಮಾಡೋದಿಲ್ಲ, ಉದ್ಯಮ ಮಾಡೋದಿಲ್ಲ, ಹೆಸರು ಕೀರ್ತಿ ಬೇಕಾಗಿಲ್ಲ, ಹೆಸರು ಏನ್ ಬೇಕಾಗಿಲ್ಲ ಅವ್ರಿಗೆ. ನಶ್ವರ ಜಗತ್ತು ಸ್ಥಿತಪ್ರಜ್ಞರಿದ್ರೆ. ಅದಕ್ಕೋಸ್ಕರ ಯಾರು ತನ್ನನ್ನು ನೋಡ್ಕೋತಾ ಇಲ್ಲ ಅವರು ಭೂಮಂಡಲದಲ್ಲಿ ತುಂಬಾ ಆಕ್ಟಿವ್ ಇದ್ದಾರೆ, ಭೌತಿಕ ಜೀವನವನ್ನು ಆಚರಣೆ ಮಾಡ್ತಾರೆ. ಏನೇನು ಬೇಕಾದ್ರೂ ವ್ಯವಹಾರ ಮಾಡ್ತಾರೆ, ಏನೇನು ಬೇಕಾದ್ರೂ ಕ್ರೀಡೆ, ಕಲೆ, ಚಟುವಟಿಕೆ ಎಲ್ಲ ಮಾಡ್ತಾರೆ. ಇದನ್ನೇನು ಮಾಡಬಾರ್ದಾ? ಅಯೇ ಮಾಡ್ಬೇಕು ಅವಶ್ಯವಾಗಿ, ಯಾಕೆ ಬೇಡ? ಭೂಮಂಡಲಕ್ಕೆ ಬಂದಿರೋದು ಹೀಗೆ, ಈ ಜೀವನ ಹೇಗಿರುತ್ತೆ ಅಂತ ನೋಡಿಕಲ್ವಾ ನಾವು ವಿಶ್ವಕ್ಕೆ ಹೇಳಿದ್ದು. ಆದ್ರೆ ಶಾಂತಿಯುತವಾಗಿ ಸಮಂಜಸವಾಗಿ ಆಚರಣೆ ಮಾಡ್ಕೊಳ್ತಕ್ಕಂಥ ವೇದಿಕೆ ಭಗವಂತ ಕೊಟ್ರೆ ಎಲ್ಲ ಪೈಪೋಟಿ ಇಳಿದ್ಬಿಟ್ಟಿದ್ದಾರೆ.
ಅದು ಒಂದು ಸಹಿಸಲಾರದಂಥ ಸಂಗತಿ. ತನ್ನೊಳಗೆ ತಾನು ಪೈಪೋಟಿಯನ್ನ ಮಾಡಿದರೆ ಗೆಲ್ಲುವವರಾರು? ಶೂನ್ಯ ಸ್ಥಿತಿ. ಭಗವಂತನೇ ಸಾಕ್ಷಿ. ತನ್ನೊಳಗೆ ತಾನು ಪೈಪೋಟಿಯನ್ನ ಮಾಡಿದರೆ ಗೆಲ್ಲುವವರಾರು? ಶೂನ್ಯ ಸ್ಥಿತಿ. ಶೂನ್ಯ ಸ್ಥಿತಿ ಪಡ್ಕೊಳ್ಳಿಕ್ಕೆ ಇಲ್ಲಿ ಪೈಪೋಟಿ ಇದೆ. ಒಂದು ಸಮಂಜಸ ವಾತಾವರಣ ಇಲ್ಲ, ಸಕಾರಾತ್ಮಕ ವಾತಾವರಣ ಇಲ್ಲ. ಇವರು ಸ್ಥಿತಪ್ರಜ್ಞರಲ್ಲ. ಈಗ ಸ್ಥಿತಪ್ರಜ್ಞರಿರ್ಬೇಕಂದ್ರೆ ಏನ್ ಮಾಡ್ಬೇಕು? ನೀವು ಒಂದು ಹತ್ತಾರು ಮನೆಗಳಿರೋ ಮನೆಯಲ್ಲಿ ಇದ್ದೀರಾ, ಒಂದು ಹತ್ತಾರು ಮನೆಗಳೆಲ್ಲ ಇದ್ದಾವ, ಒಂದು ನೂರಾರು ಇದ್ದಾವೆ ಅಂತ ಇಟ್ಕೊಳ್ಳಿ. ಒಂದು ಪಟ್ಟಣ ಪ್ರದೇಶನೇ ತಗೊಳ್ಳಿ ಹೋಗ್ಲಿ. ಆ ಮನೆಗಳಲ್ಲಿ ಇದ್ದವರು ಬೆಳಗ್ಗೆ ಎದ್ದವರು ಆಫೀಸ್ಗೆ ಹೋಗೋರು ಇರ್ತಾರೆ, ಓದೋಕೆ ಹೋಗೋರು ಇರ್ತಾರೆ, ವ್ಯವಹಾರ ಮಾಡೋಕೆ ಹೋಗಿರ್ತಾರೆ, ಕೃಷಿ ಮಾಡೋಕೆ ಹೋಗೋರು ಇರ್ತಾರೆ, ಯಾವ್ದು ಬಿಸ್ನೆಸ್ ಮಾಡೋಕೆ ಹೋಗೋರು ಇರ್ತಾರೆ, ಏನೋ ಕಂಡುಹಿಡಿಯೋಕೆ ಹೋಗೋರು ಇರ್ತಾರೆ, ಏನೇನು ಇರ್ತಾರೆ, ಏನೇನೋ ಮಾತು. ಎಲ್ಲರ ಮನೇಲಿ ಬೇರೆ ಬೇರೆ ತಿಂಡಿ, ಬೇರೆ ಬೇರೆ ರೇಡಿಯೋ ಹಾಕಿರ್ಬೋದು, ಟಿ ವಿ ಹಾಕಿರ್ಬೋದು, ಫೋನ್ ಹಾಕೊಂಡಿರ್ಬೋದು, ಅಥವಾ ಏನೋ ವ್ಯಾಯಾಮ ಮಾಡ್ತಾ ಇರ್ಬೋದು, ಹಾಡು ಹಾಕೊಂಡಿರ್ಬೋದು, ಎಲ್ಲ ಸುತ್ತಮುತ್ತ ಅವ್ರ ಕಾರ್ಯಗಳಲ್ಲಿ ಅವರು ತೊಡ್ಕೊಂಡೇ ಇರ್ತಾರೆ. ಆ ಮನೆಯಲ್ಲಿ ಇರ್ತಕ್ಕಂಥವ್ರು ಅಯ್ಯೋ ಅವ್ರ ಪಕ್ಕದ ಮನೇಲಿ ರೇಡಿಯೋ ಹಾಕಿದ್ದಾರಪ್ಪ ಅಂತ ಅಲ್ಲಿ ಹಿಣಿಕ್ ನೋಡೋದಿಲ್ಲ. ಅಯ್ಯೋ ಅವ್ರ ಮನೇಲಿ ಎಕ್ಸರ್ಸೈಸ್ ಮಾಡ್ತಾ ಇದ್ದಾರಪ್ಪ ಬೆಳಬೆಳಗ್ಗೆನೆ ಎದ್ದು ಅಂತ ಅವ್ರ ಮನೆ ನೋಡೋದಿಲ್ಲ. ನಮ್ಮ ಮನೇಲಿ ಏನ್ ಕೆಲಸ ಆಗ್ಬೇಕು ಅಂತ ನಾವು ನೋಡ್ತಾ ಇರ್ತೀವಿ. ಎಲ್ಲರ ಮನೆ ದಿನ ಇದ್ದದ್ದೇ, ಎಲ್ಲ ಅಕ್ಕಪಕ್ಕದಲ್ಲೇ ಇದ್ದಾರೆ, ಎಲ್ಲ ಅಕ್ಕಪಕ್ಕದಲ್ಲೇ ಬದುಕ್ತಾ ಇದ್ದಾರೆ. ಅವ್ರನ್ನ ನೋಡ್ತಾ ಕೂತ್ಕೊಳ್ಳೋದ್ರೊಳಗೆ ದಿನ ಕಳೆದೋಗೋದಲ್ವ? ನಮ್ಮ ಆಯಸ್ಸು ಹೋಯ್ತು, ನಮ್ಮ ಜೀವನ ಹೋಯ್ತು, ನಮ್ಮ ಕಾರ್ಯಗಳು ಹೋಯ್ತು ಅಲ್ವಾ? ಮತ್ ಮನುಷ್ಯ ಜೀವನ ಮಾಡೋದು ಹೇಗೆ? ಆ ತಿಳುವಳಿಕೆ ಇರೋ ಕಾರಣ ಏನ್ ಮಾಡ್ತಾರೆ ಹೇಳಿ? ಪಕ್ಕದ ಮನೆಯ ಕಾರ್ಯಗಳಿಗೆ ಕಿವಿಗೊಡೋದಿಲ್ಲ. ಪಕ್ಕದ ಮನೆಯಲ್ಲಿ ಶಬ್ದಗಳಾದರೂ ಸಹ ಕಿವುಡನಂತೆ, ಪಕ್ಕದ ಮನೆಯಲ್ಲಿ ನಾದಗಳಾದರೂ ಕೂಡ ಮೂಕನಂತೆ. ತನ್ನ ಕೆಲಸ ಎಷ್ಟು, ತಾನು ತಿಂಡಿ ತಿನ್ಕೊಂಡು ತನ್ನ ಕೆಲಸ ಕಾರ್ಯಗಳನ್ನು ಎಷ್ಟು ಮಾಡಬೇಕು, ಆ ರೀತಿಯಾಗಿ ಮನುಷ್ಯ ಮಾಡ್ತಾರೆ. ಇದೇನು ಜೀವನದ ಆಚರಣೆಯಲ್ಲಿ ಸ್ಥಿತಪ್ರಜ್ಞ ಸ್ಥಿತಿ, ಜೀವನದ ಆಚರಣೆಯಲ್ಲಿ. ಹಾಗೆ ಆಧ್ಯಾತ್ಮಿಕ ವಿಭಾಗದಲ್ಲೂ ಕೂಡ ನಮ್ಮ ಪೂರ್ವಜರು ಹೇಳಿರ್ತಕ್ಕಂಥದ್ದು ಅದೇ. ಲೋಕದಲ್ಲೆಲ್ಲ ಕಾಣುತ್ತೆ, ಅದು ನಿಂಗೆ ಸಂಬಂಧಪಟ್ಟಿಲ್ಲ. ಲೋಕದಲ್ಲಿ ಜೀವಗಳ ಆಚರಣೆ ಎಲ್ಲ ಕೇಳುತ್ತೆ, ಅದು ನಿನಗೆ ಸಂಬಂಧಪಟ್ಟಿಲ್ಲ. ಲೋಕದಲ್ಲಿ ಜೀವಗಳ ಕಾರ್ಯಗಳೆಲ್ಲ ನಡೆಯುತ್ತೆ, ಆ ಕಾರ್ಯಗಳ ಜೊತೆಗೆ ನಿನ್ನ ಎಲ್ಲ ಕರ್ಮಗಳಿಲ್ಲ. ಅದರಿಂದಾಗಿ ಕರ್ಮಗಳು ಕಳೆಯುತ್ತೆ, ಕರ್ಮಗಳು ನಡೆಯುತ್ತಿರಲಿ, ಶಬ್ದ ಕೇಳುತ್ತಿರಲಿ, ಘಟನೆಗಳು ಆಗುತ್ತಿರಲಿ, ಬಂದ ದಾರಿಗೆ ಸುಂಕವಿಲ್ಲ ಮಾವಯ್ಯ. ಯಾವ ಘಟನೆಗಳಾದರೂ ಅದಕ್ಕೆ ನಿನಗೆ ಏನು ಸುಂಕ ಇಲ್ಲ. ನೀನೇನ್ ಮಾಡಬೇಕು? ನಿನ್ನ ಧ್ವನಿಯಲ್ಲಿ, ನಿನ್ನ ಗುಂಗಲ್ಲಿ ನೀನಿರು, ಅದು ಸ್ಥಿತಪ್ರಜ್ಞೆ.
ನಿನ್ನೆದುರಿಗೆ ಬೆಳಕನ್ನೇ ನೋಡ್ಬೇಕು ಅಂತ ನಿಂಗೆ ಗೊತ್ತಿದೆ. ನೀ ಯಾಕೆ ಪಳಪಳ ಅನ್ನೋ ಸ್ಟಾರ್ ನೋಡಕ್ ಹೋಗ್ತೀರಾ? ನೀವ್ಯಾಕೆ ಪಳಪಳ ಅನ್ನೋ ಲೈಟ್ ನೋಡಕ್ ಹೋಗ್ತೀರಾ? ನಿಮ್ಮ ಉದ್ದೇಶ ಏನಿದೆ? ಆ ಮೇಣದ ಬತ್ತಿ ಬೆಳಕು ಅಥವಾ ಸೂರ್ಯದೇವನ ಬೆಳಕನ್ನು ನೋಡ್ಬೇಕಂತಿದೆ. ಅಂದ್ರೆ ಸ್ಥಿತಪ್ರಜ್ಞತೆಯನ್ನ ಕಾಯ್ಬೇಕಂತ ಇದೆ. ಯಾವಾಗ ಜೀವ ಮಿದುಳಿನ ವಿಚಾರಗಳಲ್ಲಿ ತನ್ನ ವಿಚಾರಗಳ ಬದಲಿಗೆ ಅನ್ಯ ವಿಚಾರ ದಾಳಿ ಮಾಡಲು ಬಿಡ್ತಾರೆ ಅಥವಾ ಪ್ರವೇಶಕ್ಕೆ ಅವಕಾಶ ಕೊಡ್ತಾರೆ ಅಥವಾ ವಿಚಾರಗಳಿಗೆ ಸಹಮತಿಯನ್ನ ನೀಡ್ತಾರೆ, ಆಗ ಸ್ಥಿತಪ್ರಜ್ಞನಾಗಿ ಇರ್ಲಿಕ್ಕಾಗೋದಿಲ್ಲ. ಅದರಿಂದಾಗಿ ನಮ್ಮ ಪೂರ್ವಜರು ಹೇಳ್ತಕ್ಕಂಥದ್ದು, ನಿನ್ನ ವಿಚಾರಗಳಲ್ಲಿ ನೀನು ಕೇಂದ್ರೀಕರಿಸು, ಜೊತೆಗೆ ತನ್ನ ಆಭಾಮಂಡಲ ಅವರವನ್ನ ರಕ್ಷಿಸಲು ಸುರಕ್ಷಾ ಚಕ್ರ ಎಂಬತಕ್ಕಂಥದ್ದನ್ನ ನಿರ್ಮಾಣ ಮಾಡ್ಕೋಬೇಕಂತ ಹೇಳ್ತಾರೆ. ಯಾವಾಗ ಜೀವ, ಈಗಿನ ಕಾಲದಲ್ಲಿ ಜನ ಜಾಸ್ತಿ, ಹಿಂದೆ ಹಂಗಲ್ಲ, ಈ ಕೋಟಿ ಕೋಟಿ ಜನ ಇದ್ದೇವೆ. ಅದರಿಂದಾಗಿ ಎಲ್ಲರೂ ಆಲೋಚನೆ ಮಾಡ್ತಕ್ಕಂಥದ್ದು ಜಾಸ್ತಿ, ಎಲ್ಲರಲ್ಲೂ ವಿಷಯಗಳು ಉತ್ಪಾದನೆ ಆಗೋದು ಜಾಸ್ತಿ, ಅದರಿಂದಾಗಿ ಸಂಕಲ್ಪಗಳು ಜಾಸ್ತಿ. ಆ ಕಾರಣಕ್ಕೋಸ್ಕರ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಶುದ್ಧ ಸಂಕಲ್ಪಗಳ ಜೊತೆಗೆ ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಬೇಕು. ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡಿಕೊಂಡು ತನ್ನ ವಿಷಯ ವಿಚಾರಗಳತ್ತ ಏಕೀಕೃತ ಗಮನವನ್ನು ಹರಿಸ್ತಕ್ಕಂಥದ್ದೇ ನಮ್ಮ ಪೂರ್ವಜರು ಹೇಳಿರ್ತಕ್ಕಂಥ ವೇದವಾಕ್ಯಗಳು, ವಾಣಿ. ನಾನು ಮೊದಲೇ ಹೇಳ್ದಂತೆ ಎಲ್ಲಿ ಬೇಕಾದ್ರೂ ಶಬ್ದ ಆಗುತ್ತೆ. ನೀವು ಮನೆಯಲ್ಲೇ ಇರ್ತೀರಿ, ರೋಡಲ್ಲಿ ನಿಮ್ಮ ಮನೆಯಲ್ಲಿ ನಿಮ್ಮ ನಿಮ್ಮ ಮುಂಭಾಗದಲ್ಲೇನೆ ಯಾವುದೋ ಒಂದು ದೊಡ್ಡ ಹೈವೇ ಇದೆ ಅಂತ ಇಟ್ಕೊಳ್ಳಿ, ಪ್ರತಿ ದಿನ ವೆಹಿಕಲ್ ತಿರುಗ್ತಾನೆ ಇರ್ತೈತಿ. ಅಲ್ಲಿ ಯಾವನವನು ಕಾರ್ ಓಡಿಸ್ಕೋಗ್ತಾನು, ಯಾವನವನು ಲಾರಿ ಓಡಿಸ್ಕೋದನು, ಯಾವನವನು ಜೀಪ್ ಓಡಿಸ್ಕೋದನು ಅಂತ ಏನು ಕೇಳ್ತೀರಾ? ನಿಮ್ಗೆ ಕೋಪ ಬರುತ್ತಾ? ಬರೋದಿಲ್ಲ ತಾನೆ. ಇದು ಹೈವೇ, ನಾನು ನನ್ನ ಮನೆಯಲ್ಲಿ ಹೈವೇನಲ್ಲೇ ಮಾಡ್ಕೊಂಡಿದ್ದೀನಿ. ಇದು ಮುಖ್ಯ ರಸ್ತೆ. ಈ ಮುಖ್ಯ ರಸ್ತೆ ಪಕ್ಕದಲ್ಲೇ ನಾನು ಮನೇನ, ಅದು ದುಡ್ಡು ಕೊಟ್ಟು ಮಾಡ್ಕೊಂಡಿರ್ತಾರೆ, ಹಾಗೆ ಮಾಡ್ಕೊಂಡಿರ್ತಾರೆ, ನಿಮ್ಮ ಊರಲ್ಲಾಗಿರುತ್ತೆ, ಎಲ್ಲೋ ಒಂದಾಗಿರುತ್ತೆ ಅಂತ ಇಟ್ಕೊಳ್ಳಿ. ದಾರಿಲಿ ಹೋಗೋರ್ಗೆ ಏನು ಬೈಯೋದಿಲ್ಲ, ಬೆಳಗಿನ ಸಂಜೆವರೆಗೂ ಹೋಗೋದು ಅವ್ರಿಗೆ. ನೀವು ಬೆಳಗಿನ ಸಂಜೆ ಹೋಗೋರ್ಗೆ ಬೈತಾ ಇದ್ದೀರಿ ಅಂತಂದ್ರೆ ನೀವು ಸ್ಥಿತಪ್ರಜ್ಞರಲ್ಲ ಅಂತ ಅರ್ಥ. ನೀವು ಬೈತಾ ಇಲ್ಲ, ಅದ್ರ ಪಾಡಿಗೆ ಅದು ಹೋಗುತ್ತೆ, ನಿಮ್ಮ ಪಾಡಿಗೆ ನೀವು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಅಂದ್ರೆ ಅದೇ ಹಿರಿಯರು ಹೇಳಿರೋದು. ಅಲ್ಲೇನಾದ್ರೂ ಶಬ್ದ ಆಗ್ಲಿ, ನೀನ್ ನಿನ್ನ ದೃಷ್ಟಿಕೋನದಲ್ಲೇ ಇರು. ದಾರಿಯಲ್ಲಿ ಹೋಗುವ ವಾಹನಗಳು ನಿನ್ನನ್ನು ಬಾಧಿಸೋದಿಲ್ಲ. ನಿನ್ನ ಮನೆಯಲ್ಲಿ ನೀನು ಜೀವನ ಮಾಡ್ಲಿಕ್ಕೆ ಅಂದಮೇಲೆ ಬೇರೆಯವ್ರ ವಿಷಯಗಳು, ವಿಚಾರಗಳು, ಅನ್ಯ ವಿಷಯಗಳು ಅದು ಆತ್ಮಗಳಿಂದನಾಗ್ಲಿ ಮನುಷ್ಯನಿಂದ ಆಗ್ಲಿ ಹೇಗೆ ಬಾಧಿಸ್ತಾವೆ? ಯಾವ ಜೀವ ಬೇರೆ ವಿಚಾರಗಳಿಗೆ ಗಮನ ಕೊಡದ ಹೊರತು ಆಗ ಮನುಷ್ಯನ ಸ್ಥಿತಪ್ರಜ್ಞೆಗೆ ಅಡ್ಡಿಯಾಗೋದಿಲ್ಲ. ಗಮನ ಕೊಟ್ಟರೆ ಸ್ಥಿತಪ್ರಜ್ಞೆಗೆ ಅಡ್ಡಿಯಾಗುತ್ತೆ. ಮತ್ತು ಚಿತ್ತ ಶುದ್ಧಿಯನ್ನು ಹೇಗೆ ಮಾಡ್ಕೋಬೇಕಂದ್ರೆ, ಜೈಸಾನ್ ವೇಸಾಮನ್, ಹೇಗೆ ಆಹಾರ ಅದೇ ರೀತಿಯಾಗಿ ಮನಸ್ಸು ರಚನೆ ಆಗುತ್ತೆ. ಆ ಕಾರಣಕ್ಕೆ ಆಹಾರದಲ್ಲಿ ಸಾತ್ವಿಕ ಆಹಾರ, ಅರ್ಧ ಹೊಟ್ಟೆ ಆಹಾರ, ಅರ್ಧ ಹೊಟ್ಟೆ ನೀರು, ಇದರ ಸೇವನೆಯನ್ನ ಮಾಡಿಕೊಂಡು ಮೊದಲು ಹೊಟ್ಟೆ ಶುದ್ಧೀಕರಣ ಮಾಡ್ಕೋಬೇಕು. ಯಾವಾಗ ಹೊಟ್ಟೆ ಶುದ್ಧೀಕರಣ ಆಗುತ್ತೆ ಆಗ ರಕ್ತದಲ್ಲಿ ಶುದ್ಧೀಕರಣ ಬರುತ್ತೆ. ರಕ್ತದಲ್ಲಿ ಶುದ್ಧೀಕರಣ ಆಗುವಾಗ ನೆಗೆಟಿವ್ ಸೆಲ್ಗಳಿದ್ರು ನೆಗೆಟಿವ್ ಎನರ್ಜಿಗಳಿದ್ರು ಕೂಡ ನಷ್ಟ ಆಗ್ತಾ ಹೋಗ್ತಾ. ಅದಕ್ಕೆ ಸಂಬಂಧಪಟ್ಟಂತೆ ಧ್ಯಾನಾಭ್ಯಾಸವನ್ನು ಮಾಡಬೇಕು, ಮೌನ ವ್ರತ ಆಚರಣೆಯನ್ನು ಮಾಡಬೇಕು, ಮೌನವಾಗಿರ್ತಕ್ಕಂಥದ್ದನ್ನ ಮಾಡಬೇಕು. ಜೊತೆ ಜೊತೆಗೆ ದೈವಿಕ ಉಪಾಸನೆಯನ್ನ ಮಾಡ್ತಕ್ಕಂಥದ್ದಿರಬೇಕು. ಜೊತೆಗೆ ಸುರಕ್ಷಾ ಚಕ್ರ ಅಂದ್ರೆ ಆಭಾ ಮಂಡಲವನ್ನ ಲಾಕ್ ಮಾಡಬೇಕು, ಔರಾ ಮಂಡಲನ ಲಾಕ್ ಮಾಡಬೇಕು. ಯಾವುದೇ ಅನ್ಯ ನೆಗೆಟಿವಿಟಿಗಳು ಅಥವಾ ಸಂಕಲ್ಪಗಳು ದಾಳಿಯನ್ನು ಮಾಡದಂತೆ ನಿಮ್ಮ ಔರಾವನ್ನ ಲಾಕ್ ಮಾಡಿ. ಈ ಮೂರು ನಿಯಮಗಳನ್ನ ಕನಿಷ್ಠ ನೀವು ಒಂದು ತಿಂಗಳಾದರೂ ಪಾಲಿಸಿ ದೈವಿಕ ಆಚರಣೆಗಳನ್ನೇ ನೀವು ಗಮನಿಸುತ್ತಿದ್ದರೆ ಹಂತ ಹಂತವಾಗಿ ಚಿತ್ತ ಶುದ್ಧಿ ಆಗತ್ತೆ. ಇದು ನಮ್ಮ ಪೂರ್ವಜರು ಹೇಳಿರ್ತಕ್ಕಂಥದ್ದೇ. ಒಂದು ಹೊಟ್ಟೆ ಶುದ್ಧಿ, ಇನ್ನೊಂದು ಮನಸ್ಸು ಶುದ್ಧಿ ಅಂದ್ರೆ ವಿಷಯಗಳ ಶುದ್ಧಿ, ಸಕಾರಾತ್ಮಕ ಸೇವನೆ, ನೋಡ್ತಕ್ಕಂಥದ್ದು, ಕೇಳ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಇದು ಮೂರರ ಸೇವನೆ ಸಕಾರಾತ್ಮಕವಾಗಿರಬೇಕು. ನಂತರದಲ್ಲಿ ಆಭಾಮಂಡಲವನ್ನ ಹೆಚ್ಚು ಶುದ್ಧೀಕರಣ ಮಾಡ್ಬೇಕು ಧ್ಯಾನದಲ್ಲಿ. ಮೌನದಲ್ಲಿ ಇದ್ದುಕೊಂಡು ಸೆಲ್ಗಳನ್ನ ಆರೋಗ್ಯಪೂರ್ಣ ಮಾಡ್ಬೇಕಂದ್ರೆ ಅವರು ಶಾಂತವಾಗಿದ್ರೆ ಸೆಲ್ಗಳು ದೇಹದ ಚರ್ಮದಲ್ಲಿರೋದು, ರಕ್ತದಲ್ಲಿ, ಮಾಂಸದಲ್ಲಿ, ಮೂಳೆಯಲ್ಲಿ ಇರ್ತಕ್ಕಂತಹ ಸೆಲ್ಗಳೇನಿದ್ದ ನಮ್ಮ ದೇಹ ಪೂರ್ಣ ಸೆಲ್, ಹಾಗಾಗಿ ಸೆಲ್ಗಳನ್ನ ಶಾಂತವಾಗಿಡ್ಬೇಕು. ಅವ್ರಿಗೆ ಯಾವ ಘಟನೆ ನಡೀತಾ ಇದೆ, ಯಾವ ಘಟನೆ ನಡೀತಾ ಇಲ್ಲ, ನಾನು ಏನ್ ಮಾಡ್ಬೇಕು ಏನ್ ಮಾಡಬಾರ್ದು, ಇದನ್ನು ಜಡ್ಜ್ ಮಾಡ್ಲಿಕ್ಕೆ ಅವನ್ನ ಸುವ್ಯವಸ್ಥಿತ ಮತ್ತು ಆರೋಗ್ಯಪೂರ್ಣವಾಗಿರ್ಬೇಕು. ಅದಕ್ಕೆ ಏನ್ ಮೌನವಾಗಿರ್ಬೇಕು. ಮೌನವಾಗಿದ್ರೆ ಈಗ ನೀರು ಕಲಗಿದ ನೀರಲ್ಲಿ ಏನು ಗೊತ್ತಾಗೋದಿಲ್ಲ, ತಿಳಿ ನೀರಲ್ಲಿ ಮುಖ ನೋಡ್ಕೋಬಹುದು. ಹಾಗೆಯೇ ಸೆಲ್ಗಳನ್ನ ತಿಳಿಗೊಳಿಸ್ಬೇಕು. ಆಗ ಚಿತ್ತ ಶುದ್ಧಿ ಆಗುತ್ತೆ. ಯಾವುದು ಹಾನಿಕಾರಕ ಅಂಶಗಳು, ಯಾವುದು ಹಾನಿಕಾರಕ ಆಚರಣೆ, ಯಾವುದು ಹಾನಿಕಾರಕ ಮಾತು, ಯಾವುದು ಹಾನಿಕಾರಕ ಆಲೋಚನೆ, ಯಾವುದು ಹಾನಿಕಾರಕ ಕಾರ್ಯ ಎಂಬತಕ್ಕಂಥದ್ದನ್ನ ಸೆಲ್ಗಳೇ ಡಿಸೈಡ್ ಮಾಡ್ತಾ. ಹಾಗಾಗಿ ಆ ಬುದ್ಧಿ ಮತ್ತು ಬುದ್ಧಿಯ ಕೇಂದ್ರ ಮಿದುಳಿನ ಸೆಲ್ಗಳು ಮತ್ತು ಈ ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳ ಒಂದು ಈ ಸಮತೋಲನತೆ ಎಂಬತಕ್ಕಂಥದ್ದು ನಿರ್ಮಾಣ ಆದಾಗ ಚಿತ್ತ ಶುದ್ಧಿ ಆಗುತ್ತೆ, ಬುದ್ಧಿ ಶುದ್ಧಿ ಆಗುತ್ತೆ. ಅದರಿಂದಾಗಿ ಒಳ್ಳೆ ವಿಷಯಗಳನ್ನು ನೋಡಿ, ಒಳ್ಳೆ ವಿಷಯಗಳನ್ನು ಕೇಳಿ, ಒಳ್ಳೆ ವಿಷಯಗಳನ್ನು ಮಾತಾಡಿ. ಹಾಗಾಗಿ ಯಾವ ಜೀವಕ್ಕೆ ತನ್ನ ಆಯಸ್ಸಿಗೆ ಮೀರಿ ಕಾರ್ಯವನ್ನು ಮಾಡೋಕೆ ಹೋಗುತ್ತೆ, ಯಾವ ಜೀವ ಅವಕಾಶಗಳನ್ನು ಮೀರಿ ಬೇರೆ ಬೇರೆ ಅವಕಾಶಗಳನ್ನು ಆಚರಣೆ ಮಾಡುತ್ತೆ, ಯಾವ ಜೀವ ಇಚ್ಛೆಗಳನ್ನು ಮೀರಿ ಯಾವ ಇಚ್ಛೆಗಳು ಹೆಚ್ಚಾಗ್ತವೆ ಅದನ್ನ ಜೀವ ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅಂತ ಅನಾವಶ್ಯಕ ಇಚ್ಛೆಗಳ ಹಿಂದೆ ಹೋಗುತ್ತೆ. ಯಾವುದು ಜೀವ ಸಾಮರ್ಥ್ಯಕ್ಕಿಂತ ಮಿಗಿಲಾದಂತಹ ಆಲೋಚನೆ, ಮಾತು, ಘಟನೆ, ಕಾರ್ಯ ಆಗುತ್ತೆ. ಆಗ ಜೀವದ ಚಿತ್ತ ವಿಚಲಿತವಾಗುತ್ತೆ. ಚಿತ್ತ ಶುದ್ಧವಾಗಿರ್ಬೇಕಂದ್ರೆ ಜೀವದ ಸಾಮರ್ಥ್ಯ ಎಷ್ಟಿರುತ್ತೆ ಅಷ್ಟು ಆಚರಣೆ ಮಾಡಬೇಕು. ಆಸೆ, ಆಕಾಂಕ್ಷೆ, ಇಚ್ಛೆಗಳಲ್ಲಿ ಕಡಿವಾಣವನ್ನು ಹಾಕಬೇಕು. ಜೀವದ ನಿಯಂತ್ರಣದ ಸ್ಥಿತಿಗೆ ಸಂಬಂಧಪಟ್ಟಂತೆ ಅವಕಾಶಗಳು ಯಾವ ಯಾವ ಇರ್ತಾವೆ ಅದರ ಸದ್ಬಳಕೆ ಮತ್ತು ಸಕಾರಾತ್ಮಕ ಆಚರಣೆಗಳನ್ನೇ ಮಾಡಬೇಕು. ಈ ಸಂದರ್ಭದಲ್ಲಿ ಒಳ್ಳೆ ಆಚರಣೆಗಳನ್ನು ಕಾರ್ಯ ಮಾಡುವ ಕಾರಣದಿಂದ ಚಿತ್ತ ಕೂಡ ಶುದ್ಧಿ ಆಗುತ್ತೆ. ನಮ್ಮ ಪೂರ್ವಜರು ಹೇಳಿರೋದು ಇದನ್ನೇ, ಇರುವ ಭಾಗ್ಯವನ್ನೇನೆಂದು ಬಾರನೆಂಬುದನ್ನ ಬಿಡು. ಅಂದ್ರೆ ಯಾವುದು ಹಾನಿಕಾರಕ ಇಚ್ಛೆಗಳು, ಸಾಮರ್ಥ್ಯ ಮೀರಿ ಇರ್ತಕ್ಕಂಥ ಪ್ರಯತ್ನಗಳಿದೆ ಅದನ್ನು ಬಿಡಬೇಕು. ಬದಲಿಗೆ ಯೋಗ್ಯವಾದ ಕಾರ್ಯಗಳಿಗೆ ಇರ್ತಕ್ಕಂಥ ಎಲ್ಲಾ ಸಾಮರ್ಥ್ಯವನ್ನ ವಿನಿಯೋಗಿಸಿ ಕಾರ್ಯವನ್ನು ಮಾಡಬೇಕು. ಆ ಸಂದರ್ಭದಲ್ಲಿ ಚಿತ್ತವು ಕೂಡ ಶುದ್ಧ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಸಕಾರಾತ್ಮಕ ಕಾರ್ಯಗಳಿಗೆ ಶ್ರಮಿಸಿದ್ರೆ. ಈ ರೀತಿಯಾಗಿ ಚಿತ್ತವನ್ನು ಶುದ್ಧಿ ಮಾಡ್ಕೋಬಹುದು. ವಿಷಯಗಳನ್ನ ನೀವು ಸಕಾರಾತ್ಮಕವಾಗಿ ಸ್ವೀಕರಿಸೋದ್ರಿಂದ ಮತ್ತು ಬೇಡದ ವಿಷಯಗಳನ್ನ ನಿರಂತರವಾಗಿ ಕೈಬಿಡ್ತಕ್ಕಂಥದ್ದು, ಜೊತೆಗೆ ಭಗವಂತನ ಉಪಾಸನೆ ಮಂತ್ರಗಳನ್ನ ಹೇಳುವ ಕಾರಣ ಚಿತ್ತ ಶುದ್ಧಿಯಾಗುತ್ತೆ ಮತ್ತು ಜ್ಞಾನ ಹೆಚ್ಚಾಗುತ್ತೆ. ಅವಶ್ಯವಾಗಿ ಧಾರ್ಮಿಕ ಆಚರಣೆಗಳಲ್ಲಿ ಚಿತ್ತ ಶುದ್ಧಿಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಅದರಲ್ಲಿ ರಕ್ಷಣಾ ಕವಚ ಅಂತ ನಿರ್ಮಾಣ ಮಾಡ್ಕೊಳ್ಳೇಬೇಕು. ಒಂದು ಗುರುವಿನ ಬಲ, ದೈವದ ಬಲ ಆಸರೆಯಲ್ಲೇ ಜೀವ ಬದುಕಬೇಕು. ಆಗ ಮಾತ್ರ ಚಿತ್ತ ಶುದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ. ಪೂರ್ವಜರು ಹೇಳಿರ್ತಕ್ಕಂಥ ನಿಯಮಾವಳಿಗಳು, ಉಪಾಸನೆಗಳು ಅವರು ಬದುಕಿರೋದ್ರಲ್ಲೇ ತೋರಿಸಿರ್ತಕ್ಕಂಥದ್ದು. ಹಾಗಾಗಿ ಅಲ್ಲಿ ಅಂಶಗಳು ಕೂಡ ಈ ವಿಡಿಯೋದಲ್ಲಿ ವ್ಯಕ್ತ ಆಗಿದ್ದಾವೆ. ಪುನಃ ಇನ್ನೊಂದ್ಸಾರಿ ನೋಡಿ ಗೊತ್ತಾಗ್ಲಿಲ್ಲ ಅಂದ್ರೆ ಯಾವ ವಿಷಯಗಳನ್ನು ಆಚರಣೆ ಮಾಡಿದ್ರೆ ಸೂಕ್ತ ಎಂಬುದನ್ನು ನೀವು ನೋಡ್ಬೋದು. ಸ್ಥಿತಪ್ರಜ್ಞನಾಗಿರ್ತಕ್ಕಂಥದ್ದು ಏನ್ ಬೇಕಾದ್ರೂ ಘಟನೆ ನಡೀತಾ ಇರಲಿ, ಮಳೆ ಬರ್ತಾ ಇರ್ತ, ಬೆಳೆ ಬಿಸಿಲಾಗ್ತಾ ಇರುತ್ತೆ, ಏನಾರು ಆಗ್ತಾ ಇರ್ತದೆ, ಆದ್ರೆ ನಿಮ್ಮ ಕಡೆ ನೀವು ಗಮನ ಕೊಟ್ಟು ನಿಮ್ಮ ದೇಹ ರಕ್ಷಣೆ, ನಿಮ್ಮ ಜೀವ ರಕ್ಷಣೆ, ನಿಮ್ಮ ಕಾರ್ಯಗಳ ರಕ್ಷಣೆ ನೀವು ಮಾಡ್ಕೊಳ್ಳೋದಿಲ್ವಾ, ಹಾಗೆ ನಿಮ್ಮ ಚಿತ್ತ ನಿಮ್ಮ ಕಡೆಗೆ ಇರಬೇಕು. ಆಗ ಆ ಕಡೆ ಈ ಕಡೆ ಹೋದ್ರೆ ಅದು ಚಿತ್ತ ವ್ಯತ್ಯಾಸ ಆಗುತ್ತೆ. ಹಾಗೆ ಚಿತ್ತದ ಶುದ್ಧೀಕರಣಕ್ಕೂ ಕೂಡ ಅಷ್ಟೇ, ಹಾನಿಕಾರಕ ಅಂಶಗಳನ್ನು ಸ್ವೀಕರಿಸಿದ್ರೆ ಅಥವಾ ಅವಕಾಶವನ್ನು ಕೊಟ್ಟರೆ ಅಶುದ್ಧ ಆಗುತ್ತೆ. ಹಾಗಾಗಿ ಸಕಾರಾತ್ಮಕ ದೈವಿಕ ಉಪಾಸನೆ ಕಾರ್ಯಗಳೇ ಶ್ರೇಷ್ಠ, ಧಾರ್ಮಿಕ ಆಚರಣೆಗಳೇ ಶ್ರೇಷ್ಠ. ಜ್ಞಾನದ ವಿಭಾಗದಲ್ಲಿ ವೇದಗಳಾಗಿರ್ಬೋದು, ಉಪನಿಷತ್ತಾಗಿರ್ಬೋದು, ಪುರಾಣಗಳಾಗಿರ್ಬೋದು, ಶಾಸ್ತ್ರೋಕ್ತಗಳಾಗಿರ್ಬೋದು, ಇಂತಹ ವಿಷಯಗಳತ್ತ ಗಮನವನ್ನು ಹರಿಸಿದ್ರು ಕೂಡ ಚಿತ್ತ ಶುದ್ಧಿಯಾಗುತ್ತೆ. ಯಮ ನಿಯಮ ಪಾತಾಂಜಲಿಯವರ ಅಷ್ಟಾಂಗ ಯೋಗದಲ್ಲಿ ಒಂದು ಮೂರ್ನಾಲ್ಕು ಆ ವಿಭಾಗಗಳನ್ನು ಅನುಸರಿಸಿದ್ರೂ ಕೂಡ ಚಿತ್ತ ಶುದ್ಧಿ ಆಗುತ್ತೆ. ಆದರೆ ಅದಕ್ಕೆ ಸಮಯ ಹಿಡಿಯುತ್ತೆ. ಅವರವರ ಶಾರೀರಿಕ ಶಕ್ತಿ, ಮಾನಸಿಕ ಶಕ್ತಿ, ಜೀವನದ ಹಣಕಾಸಿನ ಶಕ್ತಿ, ಮನೆಯ ಕುಟುಂಬದ ಒಂದು ವ್ಯವಸ್ಥಿತ ಸ್ಥಿತಿ ಈ ಮತ್ತು ಸಾಮಾಜಿಕವಾಗಿ ಇರ್ತಕ್ಕಂಥ ಜೀವದ ಕಾರ್ಯಾವಳಿಗಳು, ಇದೆಲ್ಲ ಅಂಶಗಳು ಕೂಡ ಪ್ರಭಾವವನ್ನು ಬೀರುತ್ತೆ. ಎಲ್ಲ ಅಂಶಗಳನ್ನು ಗಮನಿಸಿ ಮತ್ತು ತನ್ನ ಸ್ಥಿತಿಗೆ ಅನುಕೂಲವಾಗಿ ಕಾರ್ಯವನ್ನು ಪ್ರತಿಯೊಬ್ಬರು ಕೂಡ ಮಾಡ್ಬೋದು ಅಂತ ಹೇಳ್ತೀವಿ. ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.